Filmibeat Kannada YouTube ಚಾನೆಲ್ಗೆ ಸ್ವಾಗತ ಫ್ರೆಂಡ್ಸ್. ಉಪ್ಪಿ ಚಿತ್ರಕ್ಕೆ ಎಂಟ್ರಿ ಕೊಟ್ಟ ಖಡಕ್ Villain ಯಾರ್ ಗೊತ್ತಾ? ಈ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗತ್ತೆ. ರಿಯಲ್ ಸ್ಟಾರ್ Upendra ಅವರ ಮುಂದಿನ ಚಿತ್ರಕ್ಕೆ Tollywood ನಿಂದ ಖಡಕ್ Villain ಎಂಟ್ರಿ ಕೊಟ್ಟಿದ್ದಾರೆ. ತೆಲುಗು ಹಾಗೂ ತಮಿಳಿನಲ್ಲಿ ಸಾಕಷ್ಟು ಹೆಸರು ಮಾಡಿರುವ Abhimanyu Singh Upendra ಎದುರು ಖಳನಾಯಕನಾಗಿ ಅಬ್ಬರಿಸಲಿದ್ದಾರೆ. ಇತ್ತೀಚೆಗಷ್ಟೇ ಸೆಟ್ ಏರಿದ Home Minister ಚಿತ್ರದಲ್ಲಿ ಉಪ್ಪಿಗೆ Abhimanyu Singh ಸಾಥ್ ಕೊಡಲಿದ್ದಾರೆ. ಈ ಚಿತ್ರಕ್ಕೆ ಆಯ್ಕೆಯಾಗಿರುವ ಬಗ್ಗೆ ಸಂತಸ ಹಂಚಿಕೊಂಡಿರುವ Abhimanyu Singh ಎರಡು ಕಾರಣಗಳಿಂದ ಚಿತ್ರವನ್ನ ಒಪ್ಕೊಂಡಿದ್ದಾರಂತೆ. ಮೊದಲನೇದು, ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರವಾಗಿದ್ದು Upendra ನಾಯಕನಾಗಿರೋದು. ಎರಡನೇದು, ಚಿತ್ರದಲ್ಲಿ Abhimanyu Singh ಅವರದ್ದು ಸೈಕೋ ಮಾದರಿ ಪಾತ್ರ. ಇದುವರೆಗೂ ಈ ರೀತಿಯ ಪಾತ್ರ ಮಾಡಿಲ್ಲ, ಹಾಗಾಗಿ ಇಷ್ಟ ಆಯ್ತು ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಹಿಂದೆ ಉಪ್ಪಿ ಜೊತೆ ನಾಗಾರ್ಜುನ ಎಂಬ ಚಿತ್ರವನ್ನ ಶುರು ಮಾಡಿದ್ದ ನಿರ್ಮಾಪಕರೇ ಈ ಚಿತ್ರಕ್ಕೆ ಬಂಡವಾಳ ಹಾಕ್ತಾ ಇದ್ದು, ನಿರ್ದೇಶಕರ ಹೆಸರು ಬಹಿರಂಗವಾಗಿಲ್ಲ. Home Minister ಅಂದಾಕ್ಷಣ ರಾಜಕೀಯ ಕುರಿತ ಚಿತ್ರವಾಗಿರಬಹುದು ಅನ್ನೋ ಕಲ್ಪನೆ ಬರೋದು ಸಹಜ. ಆದ್ರೆ ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರಕಥೆಯಾಗಿದ್ದು ನಾಯಕ ಮತ್ತು ನಾಯಕಿ ಮಧ್ಯ ನಡುವೆ ಕತೆ ಅಂತ ಹೇಳಿದ್ದಾರೆ. ಇನ್ನು ಈ ಚಿತ್ರಕ್ಕೆ ನಾಯಕಿ ಯಾರು ಎಂಬುದು ಇನ್ನೂ ಅಂತಿಮವಾಗಿಲ್ಲ. ವಿಶೇಷ ಅಂದ್ರೆ ಕನ್ನಡ ಮತ್ತು ತೆಲುಗಿನಲ್ಲಿ ಉಪ್ಪಿಯ Home Minister ಮೂಡಿ ಬರಲಿದೆ. ಸೊ ಇದೇ Home Minister ಚಿತ್ರಕ್ಕೆ ಇದೀಗ Tollywood ನಿಂದ ಖಡಕ್ Villain ಕೂಡ ಬಂದ್ಬಿಟ್ಟಿದ್ದಾರೆ. Abhimanyu Singh ಉಪ್ಪಿ ಜೊತೆ ಸಾಥ್ ಕೊಡ್ತಾ ಇದ್ದಾರೆ. ಸೊ ಈ ಮೂವಿ ಕೂಡ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದೀವಿ. ಇದು ತೆರೆ ಮೇಲೆ ಬಂದ ಮೇಲೆ ಗೊತ್ತಾಗತ್ತೆ. ಸೊ ಉಪ್ಪಿ ಫ್ಯಾನ್ಸ್ ಎಷ್ಟ್ ಜನ ವೇಟ್ ಮಾಡ್ತಾ ಇದ್ದೀರಾ ಉಪ್ಪಿ ಮೂವಿಗೋಸ್ಕರ? ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಒಪಿನಿಯನ್ಸ್ ಇದ್ರೆ ಧಾರಾಳವಾಗಿ ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Filmibeat Kannada YouTube ಚಾನಲ್. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.